ನಿಮ್ಮ ಮಕ್ಕಳು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಹೊರಗಿನ ದೇಶದಾಗ ಬದುಕು ಮಾಡ್ತಾರೆ. ಅಲ್ಲಿ ಬೀಗರು ಇರಂಗಿಲ್ಲ, ನೆಂಟರು ಇರಂಗಿಲ್ಲ, ಯಾರೂ ಇರಂಗಿಲ್ಲ ರೀ. ಅಲ್ಲಿ ಬರೇ ತಮ್ಮ ಹೆಂಡ್ರ ಮಕ್ಳಿಗೆ ತೊಗೊಂಡು ಬದುಕು ಮಾಡ್ತಾರೆ. ಯಾಕೆ? ಅವ ಕಲ್ತಿರ್ತಕ್ಕಂಥ ಜ್ಞಾನದಿಂದ. ಜ್ಞಾನ ಒಂದೇ ಅಲ್ಲಿ ಅವನಿಗೆ ದಾರಿ ದೀಪ ಆಗ್ತದೆ. ಅದಕ್ಕೆ ದಿವ್ಯ ಜ್ಞಾನವನ್ನು ಪಡಿಬೇಕು ಪುಣ್ಯಾತ್ಮರೇ, ಜ್ಞಾನಿ ಆಗಬೇಕು. ಜ್ಞಾನಿ ಆದ ಅಂತ ಕೇಳಿದ್ರ ಯಾರಿಗೆ ಅಂಜದ್ ಹತ್ತಂಗಿಲ್ಲ, ಎಲ್ಲರೂ ತನ್ನ ಬೆನ್ನು ಹತ್ತಾರ ಜ್ಞಾನಿ ಇದ್ದವನಿಗೆ. ಅದಕ್ಕೆ ವಿದ್ಯಾಭ್ಯಾಸವನ್ನು ಕಲಿಸ್ಬೇಕು ಅಂಥೇಳಿ ಮಲ್ಲಮ್ಮ ತಾಯಿ ಏನು ಮಾಡ್ತಾಳ, ಮಗನಿಗೆ ಸಾಲಿ ಹಾಕಬೇಕು, ಸಾಲಿ ಕಲಿಸ್ಬೇಕಂತೇಳಿ ಸಾಲಿಗೆ ಕರ್ಕೊಂಡು ನಡೆದಳು. ತಾಯಿ ಕರ್ಕೊಂಡು ಹೋಗ್ತಾಳ, ಅಲ್ಲಿ ಹೆಸರು ತಂದಿದ್ದು ಬರ್ಸ್ಬೇಕು. ಕಿದೆ ಹಂಗದ ನೋಡ್ರಿ ಸಾಲ್ಯಾಗ, ಈಗೆಲ್ಲ ಇಬ್ಬರದು ಬರ್ಕೊಲ್ಕತ್ತಾರ. ದುಡಿಯೋರು ದುಃಖ ಪಡೋರು ನೀವು, ಹೆಸರು ತಗೊಳ್ಳೋರು ಅವರು. ನಮ್ಮನ್ನು ಹಡೆದವಳು ಹಡೆದು ಜೋಕೆ ಮಾಡಿದವಳು ತಾಯಿಯಲ್ಲವೇ ನಮ್ಮ ತಾಯಿಯಲ್ಲವೇ. ನಮ್ಮನ್ನು ಹಡೆದವಳು ಹಡೆದು ಜೋಕೆ ಮಾಡಿದವಳು ತಾಯಿಯಲ್ಲವೇ ನಮ್ಮ ತಾಯಿಯಲ್ಲವೇ. ನನ್ನ ಕಂದ ಬೆಳೆಯಲೆಂದು, ನಮ್ಮ ಕಂದ ಬೆಳೆಯಲೆಂದು, ಪುಣ್ಯ ಜ್ಯೋತಿಯಾಗಲೆಂದು ನೋವು ಮರಸಿ ಹರಸಿದವಳು ತಾಯಿಯಲ್ಲವೇ ನಮ್ಮ ತಾಯಿಯಲ್ಲವೇ. ನಮ್ಮನ್ನು ಹಡೆದವಳು ಹಡೆದು ಜೋಕೆ ಮಾಡಿದವಳು ತಾಯಿಯಲ್ಲವೇ ನಮ್ಮ ತಾಯಿಯಲ್ಲವೇ. ವಿದ್ಯೆಯನ್ನು ಕಲಿಯಲೆಂದು ಬುದ್ಧಿವಂತನಾಗಲೆಂದು, ವಿದ್ಯೆಯನ್ನು ಕಲಿಯಲೆಂದು ಬುದ್ಧಿವಂತನಾಗಲೆಂದು ತಿದ್ದಿ ಪಾಠ ಕಲಿಸಿದವಳು ತಾಯಿಯಲ್ಲವೇ ನಮ್ಮ ತಾಯಿಯಲ್ಲವೇ. ನಮ್ಮನ್ನು ಹಡೆದವಳು ಹಡೆದು ಜೋಕೆ ಮಾಡಿದವಳು ತಾಯಿಯಲ್ಲವೇ ನಮ್ಮ ತಾಯಿಯಲ್ಲವೇ ನಮ್ಮ ತಾಯಿಯಲ್ಲವೇ.
ಸಿದ್ಧ ಅವತಾರ ತಾಳಿ ಬಂದಿದ್ದು ಹೊರಗಿನ ಪ್ರಪಂಚಕ್ಕಾಗಿ ಅಲ್ಲ, ಒಳಗಿನ ಜ್ಞಾನ, ಒಳಗಿನ ಪಾರಮಾರ್ಥವನ್ನ ತಿಳಿಸೋಗೋಸ್ಕರ ಅವತಾರ. ಅವಾಗ ತಾಯಿಗಂದನಂತ, ಅಮ್ಮ ನೀ ಶಾಲಿಗೆ ಹಾಕಲಿಗತ್ತಿದ್ದಿ, ಈ ಅಕ್ಷರಗಳನ್ನ ಕಲಿತು ನಾ ಏನು ಮಾಡಲಿ? ಅಕ್ಷರವನ್ನ ಕಲಿತು ಏನು ಮಾಡಲಿ? ಏನು ಮಾಡ್ತಿ? ಉದ್ಯೋಗ ಮಾಡು, ವ್ಯಾಪಾರ ಮಾಡು, ನೌಕರಿ ಮಾಡು ಹೇಳ್ತೀವಲ್ರಿ. ನೀ ದೊಡ್ಡ ಸಾಹೇಬ ಆಗ್ಬೇಕಪ್ಪ, ಹಾಂ, ಎಲ್ಲರಂಗ ಭಾಳ ಸಾಲಿ ಕಲ್ತೆ ಅಂದರೆ ನಿನ್ನ ಕೈಯಾಗ 4, 5, 8, 10 ಮಂದಿ ಸಲ್ಯೂಟ್ ಹೊಡಿತಾರೆ, ನಮಸ್ಕಾರ ಅಂತಾರೆ, ದೊಡ್ಡ ಆಫೀಸರ್ ಆಗಪ್ಪ ಅಂತ ತಾಯಿ ಅರಸ್ತಾಳೆ. ಇಲ್ಲಿ ಸಿದ್ಧ ಕೇಳಕತ್ತಾನ ಮಲ್ಲಮ್ಮ ತಾಯಿಗೆ, ಏನಂತ? ಅಮ್ಮ ಈ ಸಾಲಿ ಕಲ್ತನ ಏನು ಮಾಡಲಿ, ನಿನಗೆ ಗೊತ್ತಾಗಲ್ಲಪ್ಪ, ಇನ್ನು ಚಿಕ್ಕವ ನೀನು, ನೀನು ಸಣ್ಣವದಿಯಾ? ಅವಾಗ ನಕ್ಕ ಅವ, ನಕ್ಕ. ಬಾಲಗಂಗಾಧರ ತಿಲಕ ಅಂತ ಹೆಸರು ಕೇಳಿರಿ ನೀವು. ಅವ್ರು ಲಿಂಗೈಕ್ಯ ಆಗುವಾಗನು ಬಾಲಗಂಗಾಧರೇ ಅಂತಿದ್ರು ಅವ್ರು. ಅವರಿಗೆ ಬಾಲಗಂಗಾಧರ ತಿಲಕ ಅಂತ ಹೆಸರು ಬಿತ್ತು. ಯಾಕ? ಯಾಕ ಅಂದ್ರೆ ಬಾಲ್ಯದಲ್ಲಿ ಅಗಮ್ಯ ಅಗೋಚರ ಅಪ್ರತಿಮವಾಗಿರ್ತಕ್ಕಂಥ ಜ್ಞಾನ ಇತ್ತು ಅವನಿಗೆ. ಸಣ್ಣವಿದ್ದಾಗೆ ಒಬ್ಬೊಬ್ಬರಿಗೆ, ನೀವೆಲ್ಲ ಟಿವಿಯಾಗ ನೋಡ್ತೀರಿ ನೋಡ್ರಿ, ಎಷ್ಟು ಚಂದ ಹಾಡ್ತಾವು ಇಟ್ಟಿಟ್ಟೆ ಹುಡುಗರು ಅದಾವ, ದೊಡ್ಡವ್ರಿಗೂ ಆಗಂಗಿಲ್ಲ, ಅಷ್ಟು ಸಾಧನೆ ಮಾಡಿರ್ತಕ್ಕಂಥ ಮಕ್ಕಳು. ಬಾಲಗಂಗಾಧರ ತಿಲಕರು ಅಗರ್ಭ ಶ್ರೀಮಂತರಂತ. ಆ ತಾಯಿ ಏನು ಮಾಡ್ತಿದ್ದಳು ಅಂದ್ರೆ ಎರಡೂ ಕೈಯಾಗ ಬಂಗಾರ ಕಡೆ ಹಾಕಿ ಮಗನಿಗೆ ಸಾಲಿಗೆ ಟಾಂಗಾದ ಕಳಿಸ್ತಿದ್ದಳಂತ. ಬಾಲಗಂಗಾಧರ ತಾಯಿ ಸಂಸ್ಕಾರ ಕೊಟ್ಟಿದ್ದಳು. ಎರಡೂ ಬಂಗಾರ ಕಡೆಯನ್ನ ಕೈಯೊಳಗೆ ಹಾಕಿ ಟಾಂಗಾದ ಕಳಿಸ್ತಿದ್ದಳಂತ. ಅವ ಟಾಂಗಾವಾಲ ದಿನ ಹಾಡ್ಕೋಂತ ಕರ್ಕೊಂಡು ಹೋಗ್ತಿದ್ದ ಎಲ್ಲರಿಗೆ, ಮಕ್ಕಳಿಗೆ. ಎಲ್ಲ ಮಕ್ಕಳಿಗೆ ಒಯ್ತಾರಲ್ರಿ, ಆಟೋದಾಗ ಒಯ್ತಾರ, ಕೆಲವು ಮಂದಿ ವ್ಯಾನ್ ತರ್ತಾರ, ಒಯ್ತಾರಿಲ್ರಿ ನಿಂಬಲ್ಲಿ? ಏನು ನೀವೇ ಬಿಟ್ಟು ಬರ್ತೀರಿ? ಅದಿಟ್ಟು ರೊಕ್ಕ ಅವ್ರಿಗೆ ಕೊಡ್ಬೇಕು, ಬಿಟ್ಟು ಬರ್ರಿ. ಏನು ನಿದ್ದೆ ಮಾಡ್ತೀರಿ, ಹೋಗಿ ಗಾಡಿ ಮೇಲೆ ಹೋಗಿ ಬಿಟ್ಟು ಬರ್ರಿ, ಹೋರಿ. ನಮ್ಮ ಮನೆ ಅನ್ಸುತ್ತೀರಿ, ನಿಮ್ದಲ್ಲಿದು. ಟಾಂಗವಾಲ ಹಾಡ್ಕೋಂತ ಕರ್ಕೊಂಡು ಹೋಗ್ತಿದ್ದ. ಒಂದು ದಿವಸ ಬಾಲಗಂಗಾಧರ ತಿಲಕರನ್ನ, ಅಂದ್ರೆ ಚಿಕ್ಕವನಿರ್ತಕ್ಕಂಥ ಗಂಗಾಧರ ಬಾಲ ಅವರನ್ನ ಆ ಟಾಂಗವಾಲ ನೋಡ್ದ. ಖಡ್ಗ ಇತ್ತು ಕೈಯಾಗ, ಬಂಗಾರ ಕಡೆ. ಆ ಬಂಗಾರದ ಖಡ್ಗವನ್ನ ನೋಡಿ ಅಳಾಕತ್ತ. ಅವ ಅಂದ, ದಿನನಿತ್ಯ ಹಾಡ್ಕೋಂತ ಕತಿ ಹೇಳ್ಕೊಂತ ಕರ್ಕೊಂಡು ಹೋಗ್ತಿದ್ದ, ಇವತ್ತು ಯಾಕ ಕಣ್ಣಾಗ ನೀರು ತೆಗೆದು ಅಳಾಕತ್ತಾನ?
ಅಂತಾರೆ ನೋಡ್ರಿ. ಅಂಕಲ್ ಯಾಕೋ ನೀವು ಇವತ್ತು ನಗನಗ್ತಾ ಇಲ್ಲಲ್ರಿ ಅಂಕಲ್ ಅಂತ ಹುಡುಗರು ಭಾರಿ ಬೆರಿಕಿರ್ತಾವ ಹುಡುಗರು ನಂಬಲ್ಲಿ, ಭಾಳ ಬೆರಿಕೆವರಿ. ಹ್ಞೂ ಅಂಕಲ್ ಇಂಥದೇ ಕಂಗಿ ಉಟ್ಕೊಂಡ್ ಬಂದಿರಂತಾವು, ಸುಮ್ಮನೆ ಕೂಡಂಗಿಲ್ಲ. ಇಲ್ಲಿ ಗಂಗಾಧರ್ ಕೇಳ್ತಾ ಇದ್ದಾನೆ, ದಿನನಿತ್ಯ ನಗು ನಗುತ್ತಾ ಕರ್ಕೊಂಡು ಹೋಗ್ತಿದ್ದೀಯಪ್ಪ, ಇವತ್ತು ಯಾಕ ಮುಖ ಬಾಡ್ಯಾದ, ಕಣ್ಣಾಗ ನೀರು ಬಂದಾವ? ನನ್ನ ಮಗಳದು ಲಗ್ನದ, 10,000 ರೂಪಾಯಿ ಕೊಡ್ಬೇಕಾಗ್ಯದ, ಎಲ್ಲಿ ಸಿಗ್ತಾ ಇಲ್ಲ, ಬೇಡದ್ರೆ ಯಾರೂ ಕೊಡಲಾಗ್ಯಾರ. ವರದಕ್ಷಿಣೆ ಕೇಳಿದಾರೆ, ನನ್ನ ಮಗಳ ಮದ್ವೆ ಆಗಂಗಿಲ್ಲ, ಮದ್ವೆ ನಿಂದಿರ್ತದ, 3 ಮಕ್ಕಳದಾವ, ಹೆಣ್ಣು ಮಕ್ಕಳು 3 ಮಕ್ಕಳದಾವ, ಒಂದು ಮಗಳು ಮದ್ವಿಗೆ ಬಂದಾಳ, 10,000 ರೂಪಾಯಿ ಕೊಡಬೇಕು, ರೊಕ್ಕ ಇಲ್ಲ ನೋಡ್ರಿ. ಅದಕ್ಕ ನಿನ್ನ ಬಂಗಾರ ನೋಡಿ ನನ್ನ ಮಗಳನ್ನೇ ಮದ್ವೆ ನೆನಪಾಗಿ ಅಳಾಕತ್ತೀನಪ್ಪ, ನಿನ್ನ ಬಂಗಾರ ನೋಡಿ ನಾನು ಅಳಾಕತ್ತಿಲ್ಲ ಅಂತ ಟಾಂಗವಾಲ ಹೇಳ್ದ. ಅವಾಗ ಎಂಥ ಸಂಸ್ಕಾರ ಕೊಟ್ಟಾಳ ನೋಡ್ರಿ ತಾಯಿ. ಅಂದ್ರೆ ಈ ಖಡ್ಗ ಕೊಟ್ರೆ ನಿನ್ನ ಮಗಳ ಮದ್ವೆ ಆಗ್ತದೇನಂತ ಕೇಳ್ದ. ಓ ಆಗ್ತದೆ, ಹಂಗಿದ್ರ ತಗೋ. ಖಡ್ಗ ಉಚ್ಚಿ ಕೊಟ್ಟ ಬಾಲಗಂಗಾಧರ. ಬಾಲಗಂಗಾಧರ ಮೊದಲು ಗಂಗಾಧರ ಇತ್ತು. ಬಾಲ್ಯದಲ್ಲಿ ಇಂಥ ಗುಣಗಳನ್ನ ಹೊಂದಿರತಕ್ಕಂಥ ಬಾಲಗಂಗಾಧರನಿಗೆ ಲಿಂಗೈಕ್ಯ ಆಗುವವರೆಗೂ ಕೂಡ ಬಾಲಗಂಗಾಧರನೇ ಅಂದ್ರು. ಆ ಖಡ್ಗವನ್ನ ಉಚ್ಚಿ ಕೊಟ್ಟ ಟಾಂಗವಾಲಗ. ಶಾಲೆ ಬಿಡ್ತು, ಮನೆಗೆ ಬಂದ, ಪಾಟಿ ಚೀಲ ಇಟ್ಟ, ತಾಯಿಗೆ ಕರೆದ, ನೀವು ಬಂದ್ರ ಪ್ಲೇ ಬಟ್ಟಿ ಬಿಚ್ತೀರಿ ಎಲ್ಲ, ಕೈಕಾಲು ಮುಖ ತಕೋ ಅಂತೀರಲ್ಲ. ಅವಾಗ ಆ ತಾಯಿ ಕರೆದು ನೋಡ್ತಾಳ, ಬಲಗೈಯಾಗ ಗಂಗಾರ ಕಡೆ ಇಲ್ಲ, ಒಂದೇ ಉಳ್ದದ. ಎರಡು ಕೈಯಾಗ ನಾನು ಖಡ್ಗ ಹಾಕಿ ಕಳಿಸೀನಿ, ಒಂದೇ ಉಳ್ದದ. ಅವಾಗ ಕೇಳದಳಂತ ತಾಯಿ, ಹೋಗುವಾಗ ಎರಡು ಕೊಟ್ಟು ನೀವು ಇನ್ನೊಂದು ಎಲ್ಲಿ ಹೋಯ್ತು ಅಮ್ಮ ಎಂದು ಸುಳ್ಳು ಹೇಳಮಲ್ಲ. ಒಮ್ಮೆ ಸುಖ ಒಮ್ಮೆ ದುಃಖ, ಯಾರು ಹೇಳಿ ಕಳುವ್ಯಾರವ್ವ ಹಣಿ ಬರ್ಕ. ಅಮ್ಮ, ನಮ್ಮ ಟಾಂಗವಾಲ ಅವ್ರ ಮಗಳು ಮದ್ವೆ ಮಾಡ್ಬೇಕಂತ 10,000 ರೂಪಾಯಿ ಬೇಕಂತ, ಅದಕ್ಕೆ ಅವನಿಗೆ 3 ಮಕ್ಕಳದಾವಂತ ಹೆಣ್ಮಕ್ಳು, ಒಂದು ಮಗಳು ಮದ್ವಿಗೆ ಬಂದಾಳಂತ, ಖಡ್ಗ ಕೊಟ್ರೆ ಮದ್ವೆ ಆಗ್ತದ ಅಂದ್ರು ಅಮ್ಮ, ಅದಕ್ಕೆ ನಾನು ಬಿಚ್ಚಿ ಕೊಟ್ಟೆ. ಮಗು ನಿಂತು ಹೇಳಾಕತ್ತದ್ರಿ ಆ ತಾಯಿ ಮುಂದ. ತಾಯಿ ಏನ್ ಮಾಡ್ಬಿಟ್ಲು, ಕಪಾಳಕ್ಕೊಂದು ಹೊಡೆದಳಂತ. ಅವಾಗ ಮಗ ಅಂತಾನೆ, ಅಮ್ಮ, ನೀನೆಂದು ಅವಚ್ಚ ಶಬ್ದದಿಂದ ಬೈದಾಕೆ ಅಲ್ಲ. ನನಗೆ ಯಾವತ್ತೂ ನೀ ಬೈದಿಲ್ಲ, ಒಂದೇಟನು ಹೊಡೆದಿಲ್ಲ. ಇವತ್ತು ಬಂಗಾರ ಕಡೆ ಕೊಟ್ಟು ಬಂದಿನಂತ ನನಗೆ ಹೊಡ್ಯಾಕತ್ತಿ. ಅಮ್ಮ, ನಾಳೆಗೆ ಇಸ್ಕೊಂತೀನಿ, ಹೊಡಿಬೇಡ. ಅವಾಗ ತಾಯಿ ಅಂದಳಂತ, ಕೇಳ್ರಿ, ಯಾಕಂದ್ರೆ ಮಕ್ಕಳಿಗೆ ಸಂಸ್ಕಾರ ಯಾವ್ಯಾವ ರೀತಿ ಯಾವ್ಯಾವ ತಾಯಿದ್ರೆ ಹೆಂಗೆ ಕೊಡ್ತಾರೆ. ನಾನು ಅದಕ್ಕಾಗಿ ಹೊಡೆದಿಲ್ಲ ಮಗ. ಅವ್ರ ಮನ್ಯಾಗ ಮೂರು ಮಕ್ಕಳು ಹೆಣ್ಮಕ್ಳು ಬಡತನದೊಳಗ ಮೂರು ಮಕ್ಕಳು ಅದಾವಂತಿ, ಒಂದೇ ಖಡ್ಗ ಕೊಟ್ರ ಮೂರು ಮಕ್ಕಳ ಮದ್ವೆ ಹೆಂಗ ಆಗ್ತದೋ, ಅದೊಂದು ಖಡ್ಗ ಕೊಡ ಬರಬಾರ್ದೇನಂತೇಳಿ ಹೊಡೆದಿನಂದಳಂತ ತಾಯಿ. ನೋಡ್ರಿ, ಅದಕ್ಕೆ ನಾವು ಒಂದು ಕಪಾಳಕ್ಕೆ ಹೊಡಿತೀವಿ, ಇನ್ನೊಂದು ಕಪಾಳಕ್ಕೆ ಹೊಡಿ ಅಂತಾರಲ್ಲ, ಯಾಕ್ರಿ? ಅದು ಯಾರಿಗೆ ಗೊತ್ತಿಲ್ಲ. ತೆಲಿಗೆ ಹೊಡಿತೀವಿ, ಬೆನ್ನಿಗೆ ಬೆನ್ನಿಗೆ ಹೊಡ್ರಿ ಬೆನ್ನಿಗೆ ಅಂತೀವಿ. ಚಹಾ ಕುಡ್ದು ಹೋಗ್ಯವ, ಹಂಗೆ ಹೋಗಬೇಡ, ಇಲ್ಲ ಆಣೆ ಇಡ್ತೀನಿ ನೋಡ್ರಿ, ಆಣೆ ಅಂತೀರಿ. ಆಕಿ ಹೊಳಿತಂದ್ರೆ ಚಹಾ ಕುಡಿಬೇಕು. ಹೋತಾಯ್ತು, ಹೋತು ಹೋತು ಹೊಳಿತಾ ಇಲ್ಲಿ. ಒಂದು ಕಪಾಳಕ್ಕೆ ಹೊಡೆದ್ರೆ ಮತ್ತೊಂದು ಕಪಾಳಕ್ಕೆ ಹೊಡೆದು ಹೊಡಿ ಅಂತೀವಿ. ಯಾಕ ಅಂದ್ರೆ ಮಹಾತ್ಮ ಗಾಂಧಿಗೊಬ್ಬ ಹೊಡೆದಿದ್ದನಂತ. ಏನೋ ಒಂದು ವಿಷಯದಾಗ ಬರೀ ಸತ್ಯ ಮೇವ ಜಯತೆ ಅನ್ಕೊಂಡ್ ತಿರ್ಗಾಡ್ತಿ ಅಂಥೇಳಿ ಒಂದು ಸಂದರ್ಭದಾಗ ಒಬ್ಬ ಕಪಾಳ ಮೇಲೆ ಹೊಡೆದ್ರೆ ಹೊಡೆದು ಹಂಗ ನಡ್ದಿನಂತ ಬಾ ಅಂದ್ರಂತ. ಬಾಯ್, ನನಗೆ ಸಮಾಧಾನ ಆಗಿಲ್ಲ, ಇದು ನಿನ್ನ ಸಮಾಧಾನಕ್ಕಾಯ್ತು, ಇದು ನಿನ್ನ ಸಮಾಧಾನಕ್ಕೆ ಹೊಡೆದಿದಿ, ನನ್ನ ಸಮಾಧಾನಕ್ಕೆ ಇದೊಂದು ಹೊಡಿ ಅಂದ್ರಂತ. ಅಂದ್ರೇನು? ಪೆಟ್ಟು ತಾಳಿದವ ಶಿವನಣ್ಣ ಬಸವಣ್ಣ, ಸಿಟ್ಟು ತಾಳಿದವ ಶಿವನಣ್ಣ, ಪೆಟ್ಟು ತಾಳಿದವ ಬಸವಣ್ಣ, ಎರಡೂ ತಾಳಿದವ ನಿಮ್ಮಣ್ಣ, ತಾಳದೆ ಹೋದವ ನಮ್ಮಣ್ಣ. ಇದ್ರೊಳಗ ಯಾಕ ಎರಡು ಮಾರ್ಮಿಕ ಒಂದೇ ಹೊಡೆಸ್ಕೊಳ್ಳಿಲ್ಲ ಅವ್ರು, ಎರಡು ಹೊಡ್ಸ್ಕೊಂಡ್ರೆ? ಯಾಕಂದ್ರೆ ಜಗತ್ತಿನೊಳಗ ನಮಗ ನೋವು ಮ್ಯಾಲಿಂದ ಮ್ಯಾಲ ಬರಲಿ, ಸಮುದ್ರದೊಳಗ ಅಲೆಗಳು ಒಂದೇ ಬರಂಗಿಲ್ಲ, ಅದ್ರ ಬೆನ್ನಿಗೆ ಮತ್ತೊಂದು ಬರ್ತದೆ. ಕಷ್ಟಗಳು ಮ್ಯಾಲಿಂದ ಮ್ಯಾಲ ಬರಲಿ, ಅಂತಹ ತಾಳ್ಮೆ ಯಾರಿಗಿರ್ತದ್ರಿ? ಅದಕ್ಕೆ ಹಿಂಗೆ ಹುಡುಗ ಮಕ್ಕಳನ್ನ ಈ ಕಡೆ ಹೊಡಿತೀವಿ ನಾವು ಅಷ್ಟೇ. ಇಲ್ಲಿ ನಾ ಈ ಸಾಲಿ ಕಲೀಲಿಕ್ಕೆ ಬಂದಿಲ್ಲ, ಅವ್ವ ದೇವ ಮಲ್ಲಮ್ಮನಿಗೆ ತಾಯಿಗೆ ಹೇಳ್ತಾ ಇದ್ದಾನೆ. ಇಲ್ಲಿ ಬಾಲಗಂಗಾಧರನಿಗೆ ತಾಯಿ ಹೆಂಗೆ ಸಂಸ್ಕಾರ ಕೊಟ್ಟಿದ್ದಳು, ಎರಡೂ ಖಡ್ಗ ಕೊಟ್ಟು ಬರಬಾರ್ದೇನ್ ಅಂತ ಹೊಡೆದಳಲ್ಲ, ಅವಾಗಿಟ್ಟು ಸಂತೋಷ ಆಯಿತು ಬಾಲಗಂಗಾಧರನಿಗೆ. ಯಾರಾದರೂ ಗಂಗಾಧರ ಅಂತ ಕರೆದ್ರೆ ನನಗೆ ಗಂಗಾಧರ ಅನ್ಬ್ಯಾಡ್ರಿ, ಬಾಲಗಂಗಾಧರ ಅನ್ರಿ. ನೋಡ್ರಿ, ಯಾಕ ಬಾಲ್ಯದಲ್ಲಿ ನನಗೆ ಅರಿವು ಮಾಡಿಕೊಟ್ಟಳ ನನ್ನ ಅವ್ವ, ಸಂಸ್ಕಾರ ಕೊಟ್ಟಾಳ ನನ್ನ ತಾಯಿ, ಹ್ಯಾಂಗ ಬದುಕಬೇಕನ್ನೋದು ಬದುಕು ಕೊಟ್ಟಾಳ ನನ್ನ ತಾಯಿ, ಹ್ಯಾಂಗ ಇರ್ಬೇಕಂತ ಮಾತು ಕೊಟ್ಟಾಳ ನನ್ನ ತಾಯಿ, ನಡೆ ನುಡಿ ಕಲಿಸ್ಯಾಳ ನನ್ನ ತಾಯಿ. ಸಚ್ಚರಿತ್ರನಾಗಬೇಕಾದ್ರೆ ನನ್ನ ತಾಯಿಗೆ ನೆನೆಸ್ತೀನಿ, ನನ್ನ ತಾಯಿಗೆ ಬಾಲಗಂಗಾಧರ ಅನ್ರಿ ಅಂತ. ಬಾಲಗಂಗಾಧರು ಶರಣಂಗುಡಿಗೆ ಬಂದಿರಂತ. ಶರಣನಗುಡಿಗೆ ಈ ಗಣೇಶನ ಹಬ್ಬ ಮಾಡ್ತಿರಲ್ಲ ನೀವು, ಮೂಲ ಮೊದಲು ಪ್ರಥಮ ಪ್ರಾರಂಭ ಮಾಡಿದವರೇ ಬಾಲಗಂಗಾಧರ ತಿಲಕರು. ಭಾಳ ಮಜಾ ಅದ ಸಂಸಾರ ಪ್ರಪಂಚ, ಭಾಳ ಮಜಾ ಅದ. ತಿಳ್ಕೊಂಡ್ರೆ ಮಜಾ ಅದ, ತಿಳಿಲಿಲ್ಲ ಅಂದ್ರೆ ಭಾಳ ವಜ್ಜದ. ಮಜಾ ಅಂತ ತಿಳ್ಕೊಬೇಕ್ರಿ ಇದಕ್ಕೆ ಮಜಾನೇ ಅಂತ ತಿಳ್ಕೊಬೇಕು. ಈಗ ಒಂದು ಎಮ್ಮೆ ಇರ್ತದೆ, ಎಮ್ಮೆ ಹೋಗಿ ನೀರು ಕುಡ್ದು ಬರ್ತದ ಒಂದು ಗುಂಡಕ್ಕೆ ಹೋಗಿ, ಅದು ಬರಂಗಿಲ್ಲ ಹಂಗೆ, ಅಲ್ಲೇ ಕುಡ್ದು ಆ ನೀರನ್ನು ರಾಡಿ ಮಾಡಿ ಅಲ್ಲೇ ಒದ್ದಾಡಿ ಅದ್ರ ಮೈಗೆ ರಾಡಿ ಹಚ್ಕೊಂಡು ಹೊರಗೆ ಬರ್ತದೆ ಗುಂಡದಾಗ. ಆದ್ರೆ ಅದೇ ಒಂದು ಮೇಕೆ ಕುರಿ, ಆ ಕುರಿ ಏನು ಮಾಡ್ತದಂದ್ರೆ ನೇರವಾಗಿ ಹೋಗಿ ಒಂದು ಹನಿನೂ ಹಚ್ಕೊಳಂಗಿಲ್ಲ, ಅದು ತನಗೆ ಎಷ್ಟು ಬೇಕಷ್ಟು ನೀರು ಕುಡಿದು ಹೊರಗೆ ಬರ್ತದೆ. ನಾವು ಸಂಸಾರದೊಳಗೆ ಹೆಂಗಿರ್ಬೇಕಂದ್ರೆ ಎಮ್ಮೆ ಹಂಗೆ ರಾಡಿ ಮಾಡಿ ಗದ್ದಲ ಮಾಡಿ ಮೈಗೆ ಹಚ್ಕೊಂಡು ಬರಬಾರ್ದು. ಮೇಕೆ ಹಂಗೆ ನಾವು ಹೆಂಗೆ ಬೆಣ್ಣೆನ ಕೂದಲು ಹೆಂಗೆ ಬರ್ತದ ಹಂಗೆ ಸಂಸಾರ ಮಾಡಬೇಡ ಅಂತ ಹೇಳಿಲ್ಲ. ಸಂಸಾರದೊಳಗೆ ಮಾಡಿ ಪಾರಮಾರ್ಥ ಯಾರು ಗೆದೀತಾರ ಅವನೇ ಜಾಣ ಅಂತ ಹೇಳಿದ್ದಾರೆ ಪುಣ್ಯಾತ್ಮರೇ. ಭಾಳಷ್ಟು ಇಲ್ಲಿ ಲೀಲೆಗಳನ್ನು ಮಾಡುತ್ತಾ ಅವಾಗ ನಾ ಈ ಸಾಲಿ ಕಲಿಯಂಗಿಲ್ಲ ಯವ್ವ, ನನ್ನ ಸಾಲಿ ಬ್ಯಾರೆ ಅದ ಅಂದ. ನನ್ನ ಸಾಲಿ ಬ್ಯಾರೆ ಅದ, ನಾನು ಬ್ಯಾರೆ ಅಂದ. ಅವಾಗ ತಾಯಿ ಅಂದಳು, ಇಟ್ಟು ಸಣ್ಣ ವಿಷಯದೊಳಗೆ ಎಂತಿಂಥ ಮಾತು ಎಲ್ಲಿಂದ ಬರ್ತಾವ, ನಿನ್ನ ಆತ್ಮದಾಗ ಹೆಂಗೆ ಬರ್ತಾವ ಯವ್ವ? ಇದು ನೀವು ಮಾಡಿರ್ತಕ್ಕಂಥ ತಾಯಿ ತಂದೆ ಏನು ಪುಣ್ಯ ಮಾಡಿರಲ್ಲ, ಪುಣ್ಯ ಮಾಡಿದ್ದಕ್ಕೆ ನಿಮ್ಮ ಗರ್ಭದಾಗ ನಾ ಹುಟ್ಟಿ ಬಂದೀನಿ. ನೀವು ಪಾಪ ಮಾಡಿದ್ರಿ ಅಂದ್ರೆ ನಾ ಯಾಕೆ ನಿಮ್ಮ ಹೊಟ್ಟೆಯಾಗ ಹುಟ್ಟಿ ಬರ್ತಿದ್ದ ಅಂತ ತಾಯಿ ತಂದೆಗೆ ಮಗ ಹೇಳ್ತಿದ್ದ. ಹಿಂಗೆ ಹೇಳ್ಬೇಕ್ರಿ ಮಕ್ಕಳು, ಹಂಗ ಅನ್ನಂಗಿಲ್ಲ. ಚಲೋ ಗಂಟು ಬಿದ್ದಿರಿ ನಮಗೆ ಇಬ್ರು, ನೀವು ಒಂದನು ಮಾಡ್ಕೊಡಂಗಿಲ್ಲ. ನಾ ಗಾಡಿ ತೋತೀನಂದ್ರೆ ಗಾಡಿ ತಗೋಕೊಡಂಗಿಲ್ಲ, ನಾ ಏನು ಮಾಡಿದ್ರು ನಿಮಗೆ ಚಂದ ಅನ್ಸಂಗಿಲ್ಲ ಅಂತ ಬೈತಾವ ಮಕ್ಕಳು. ಆದರೆ ಮಕ್ಕಳಿಗೆ ಮಾದರಿಯಾಗಿ ಹೇಳಬೇಕು. ಸಿದ್ಧಾರೂಢ ಹೇಳ್ತಿದ್ದ, ಸಿದ್ಧ ಬಾಲ್ಯದಲ್ಲಿ ಹೇಳ್ತಿದ್ದ, ನನಗಿಂಥ ಮಾತುಗಳು ಯಾಕೆ ಬರ್ತಾವಂದ್ರೆ ನೀವು ಮಾಡಿದ ಪುಣ್ಯ, ಗುರುಕರುಣೆ ನಿಮಗೆ ಆಗಿದ್ದಕ್ಕೆ ನನಗಿಂತ ಮಾತು ಬರ್ತಾವ. ಅದಕ್ಕೆ ತಾಯಿ ತಂದೆ ಮಾಡಿದ ಪುಣ್ಯ ಮಕ್ಕಳಿಗೆ ಅಂತಾರೆ. ಇರಲಿ, ಈಗಿಲ್ಲ, ಯಾರು ಮಾಡಿದ್ದು ಅವರೇ ಉಣಬೇಕೀಗ. ಇರಲಿ. ಇಲ್ಲಿ ಒಂದ್ಸಲ ಏನಾಗ್ಯದ ಅಂದ್ರೆ, ಗೆಳೆಯರು ಕೂಡ ಆಟ ಆಡ್ಲಿಕ್ಕೆ ಹೋಗ್ಯಾನ, ಎಮ್ಮೆ ಹೊಂಟದ್ರಿ. ಎಮ್ಮಿ, ನಾ ಎಮ್ಮೆ ಅನ್ನೋಣ ಅವನು ನೆನಪು ಬತ್ತೀಗ. ಎಮ್ಮಿ ಮ್ಯಾಲ ಹೋಗಿ ಕುಂತಾನ ನಮ್ಮ ಸಿದ್ಧ, ಚರಿತ್ರೆ ನಾಯಕನಾಗಿರ್ತಕ್ಕಂಥ ಸಿದ್ಧ.
ಡಾಕ್ಟರ್ ರಾಜ್ಕುಮಾರ್ನ ಕುಂತಿ ನೋಡ್ರಿ ಒಂದು ಪಿಕ್ಚರ್ದಾಗ ಎಮ್ಮಿ. ಯಾರೇ ಕೂಗಾಡಲಿ ಊರೇ ಹೋರಾಡಲಿ ಎಮ್ಮೆ ನಿನಗೆ ಸಾಟಿ ಇಲ್ಲ. ಅರರಂ ಅರಮಂ. ಹೆಂಗ್ ರಾಜ್ಕುಮಾರನ್ ಸಿನಿಮಾ ನೋಡ್ತೀರಿ ನೋಡ್ರಿ, ಎಷ್ಟು ಜಲ್ದಿ ನೆನಪಂತ ನಿಮಗೆ. ನಾ ಇಲ್ಲಿ ಪುರಾಣ ಹೇಳ್ದಂದ್ರೆ ಮುಂದಿನ ವರ್ಷ ಬಂದಾಗ ನಾನು ನೆನಪು ಮಾಡಿಕೊಟ್ಟಂದ್ರೆ ನಮ್ಗೆ ನೆನಪೇ ಇಲ್ರಿ. ರಾಜ್ಕುಮಾರ್ ಒಂದು ನೆನಪಿರ್ತದ, ಈ ಪೋತರಾಜ ಒಂದು ನೆನಪಿರಲ್ಲ. ಇಲ್ಲಿ ಎಮ್ಮಿ ಮ್ಯಾಲೆ ಕುಂತ ನಮ್ಮ ಸಿದ್ಧ ಬಾಲ್ಯದಲ್ಲಿ ಎಮ್ಮಿ ಮ್ಯಾಲೆ ಕುಂತ ಏನಂತಾನೆ? ಏಯ್ ವಾದ್ಯಗಳ ನುಡಿಸ್ರೋ, ನಾ ಆನೆ ಮೇಲೆ ಕುಂತೀನಿ ಅಂತಾನ. ನಾನು ಆನೆ ಅಂಬಾರಿ ಮೇಲೆ ಕುಂತೀನಿ, ವಾದ್ಯಗಳ ನುಡಿಸ್ರಿ. ವಾದ್ಯ ಹೆಂಗ್ ನುಡಿಸ್ಬೇಕಂದು ಅವು ಹುಡುಗರು. ವಾದ್ಯ ಇಲ್ಲ ಏನೂ ಇಲ್ಲ, ಕೈಲಿಂದ ಅಲಿಗಿ ಬಾರಿಸ್ರಿ, ಬಾಯಿಲಿಂದ ಬಾಜಿ ಮಾಡ್ರಿ. ನೋಡ್ರಿ, ಅಷ್ಟು ಮಂದಿ ಕೂಡಿ ಕೈಲಿಂದ ಅಲಿಗಿ ಬಾರಿಸ್ರಿ, ಡೊಳ್ಳು ಬಾರಿಸ್ರಿ, ಬಾಯಿಲಿಂದ ಬಾಜಿ ಬಾರಿಸ್ರಿ. ಅವು ಕರೆನೆ ಅಂದು, ಅವು ಕರೆ ನೋಡಮ್ ಇದನ್ನು ಮಾಡಮ್ ಅಂತೇಳಿ ಪೆ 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 ಟಮ್ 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 ಪ್ಯಾ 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 ಪ್ಯಾ. ಇವ ಮ್ಯಾಲ್ ಕೂತ ಅಂಬೆ ನಡಿ ನಡಿ ಮುಂದ ನಾವು. ಇವ ಸಿದ್ಧ ವಿಚಿತ್ರ ಲೀಲೆ ಗೈದಕ್ಕೆ ಬಂದವ, ಎಮ್ಮಿ ಮ್ಯಾಲ ಕುಂತಾನ, ನಡಿ ಅಂತಾನ. ಅದು ಎಮ್ಮಿ ಮುಂದೆ ಹೋಗಲಾಗ್ಯದ, ನಡಿ ಮುಂದ. ಅದು ಅಂಜದ್ರಿ ಅದು ಎಮ್ಮಿ. ಇವ ಎಮ್ಮಿ ಮಾಲಕನೂ ಅಲ್ಲ, ನನ್ನ ಮಾಲಕ ಇವ ಅಲ್ಲ ಅಂತದ ಎಮ್ಮಿ. ಅದಕ್ಕೆ ಎಮ್ಮೆಯಾಗ ಹುಟ್ಟ್ಯದ. ಇಲ್ಲಿ ಎಮ್ಮಿ ಹೋಗಲಾಗ್ಯದ, ಪೆ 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 ಡುಮ್ ಡುಮ್. ನಿಮಗೆ ತಿಳಿಲಿಲ್ಲ ಅಂದ್ರೆ ಪೆ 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 ಡುಮ್ ಡುಮ್. ಅವಾಗ ಮುಂದ ಎಮ್ಮಿ ಹೋಗಲಿಲ್ಲ, ಸಿಟ್ಟಿಗೆ ಬಂದ ಸಿದ್ಧ ತೆಳಗಿಳದ, ಎಮ್ಮಿಗೆ ಶಾಪ್ ಕೊಟ್ಟ. ಎಮ್ಮಿ ಸತ್ತತ್ರಿ. ಎಮ್ಮಿ ಸತ್ತು ಅವ್ರು ಬಂದರು ಎಲ್ಲರೂ, ಎಮ್ಮಿಯವರು. ಏ ಯಾರು ಇದು ಮಾಡ್ಯಾರ? ಮ್ಯಾಲ ಕುಂತಿದ್ದ ಹೇಳ್ತಾನ ಸಿದ್ಧ, ಅವನೇ ಇದು ಮಾಡಿದ್ದು ನೋಡ್ರಿ. ಈ ಸುದ್ದಿ ಹೋಗಿ ಹೊಡ್ಕೊಂತ ಮಕ್ಕಳು ಹೋಗಿ ಹುಡುಗರು ಹೋಗಿ ಹೇಳ್ದು ಯಾರಿಗೆ? ತಾಯಿಗೆ. ತಾಯಿ ಹೊಡ್ಕೊಂತ ಬಂದಳು, ಸತ್ತು ಬಿದ್ದಿತ್ತು ಎಮ್ಮಿ. ಸಿದ್ಧ ಹಿಂಗ್ಯಾಕೋ, ಏನಿದು, ಏನಾಯ್ತು, ಏನಾಗ್ಯದ ನನಗರ ಏನು ಗೊತ್ತಿಲ್ಲ ನಾವು. ಏನಾಗ್ಯದ? ತಾನೇ ಬಿದ್ದದ, ಹಿಂಗಾಗ್ಯದ. ಎಮ್ಮಿಗೆ ಸತ್ತು ನೀನೇ ಹೊಡೆದಿದ್ದೀ ಅಂತಲ್ಲ, ಸಾಯಿಸ್ಬಿಟ್ಟೇನೋ ಎಮ್ಮಿ, ಶಾಪ ಕೊಟ್ಟೇನೋ ಎಮ್ಮಿ ಸಾಯಿಲ್ಲ ಅಂತ ಶಾಪ ಕೊಟ್ಟೇನು? ನಾ ಏನೂ ಕೊಟ್ಟಿಲ್ಲಮ್ಮ, ಮ್ಯಾಲ ಕುಂತಿದ್ದೆ, ಮುಂದಕ್ಕೆ ಹೋಗಲಿಲ್ಲ, ಇಲ್ಲೇ ಸಾಯಿ ಅಂದೆ, ಅಲ್ಲೇ ಸತ್ತು. ಈಕಿಗೆ ಪಕ್ಕ ಗೊತ್ತಿತ್ತು ಇದು ನಮ್ಮದು ಭಾಳ ಅಡ್ಮುಟ್ಟದ ಇದು.
ಹೇ ಪರಮಾತ್ಮ, ಹೇ ದೇವ, ನನಗೆ ಅಪಮಾನ ಬರ್ತದ ನನ್ನ ಮಗನಿಂದ, ನನಗೆ ಅವಮಾನ ಆಗ್ತದ, ಮಂದೆಲ್ಲ ಬಂದು ನನಗೆ ಕೇಳ್ತಾರೆ, ಇದು ಅಪವಾದ ಬರ್ತದ, ನಾ ಏನು ಮಾಡಲಿ? ಶಿವನಿಗೆ ನೆನೆಲಿಕತ್ತಾಳೆ, ನೆನಿಬೇಕು. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಶಿವಭಕ್ತನಿಗೆ ನರಕ ಇಲ್ಲ, ಜನುಮ ಜನುಮಗಳ ಬಾಧೆ ಇಲ್ಲ. ಶಿವ ಶಿವ ಎಂದರೆ ಭಯವಿಲ್ಲ. ಇದು ಸಿನಿಮಾ ಹಾಡನೆ. ಈಗ ಬಂದವ್ ನೋಡ್ರಿ ಸಿನಿಮಾ ಹಾಡೋದು, ಏನೋ ಚುಟು ಚುಟು ಅಂತೈತಿ ಅಂತ. ಇವು ಹಾಡ ಅಂತಾರ್ರಿ ಇವಕ್ಕ. ಹೊಡಿಮಗ ಹೊಡಿಮಗ ಹೊಡಿಮಗ, ಹಳಿ ರಗಟಿ ಹಳಿ ಕಾಗದ, ಇವೆಲ್ಲ ಏನು ಹಾಡರಿ? ಎಂತಿಂಥ ಹಾಡುಗಳದಾವ ನೋಡ್ರಿ ಸಿನಿಮಾದಾಗೆ. ಮನೆಯೇ ಮಂತ್ರಾಲಯ, ಎಂಥ ಹಾಡ, ಮನಸ್ಸೇ ದೇವಾಲಯ, ಪ್ರೀತಿ ಪ್ರೇಮ ಎಂದು ದೇವ ಸ್ವರೂಪ, ಎಷ್ಟು ಚಂದ ಹಾಡುಗಳದಾವ. ಇಲ್ಲಿ ತಾಯಿ ಕಣ್ಣಾಗ ನೀರು ಹಾಕಿದಳು. ಹೇ ಪರಮಾತ್ಮ, ಮಗನಿಂದ ಒಳ್ಳೆ ಕೀರ್ತಿ ಬರಲಿ, ಮಗನಿಂದ ನಿಮ್ಮ ಮಗ ಎಂತ ಹುಟ್ಟ್ಯ ನಿಮ್ಮ ಹೊಟ್ಯಾಗ ಅಂತೇಳಿ ಎಲ್ಲರೂ ಬಂದು ನನಗೆ ಹೊಗಳ್ಳಿ ಅಂತೇಳಿ ನಾನು ಅನ್ಕೊಂಡ್ರೆ ಈ ಮಗ ಅಪಕೀರ್ತಿ ತೊಗೊಂಡು ಹೊಂಟನ ನಮ್ಮ ಮನೆಗೆ ಅಂತ ಯಾಕೆ ಶಾಪ ಕೊಟ್ಟೋ ಸಿದ್ಧ? ಎಲ್ಲರೂ ಬಂದು ನಿಂತು ನೋಡಾಕತ್ತಾರ್ರಿ. ಅವಾಗ ಸಿದ್ಧ ಅಂದನಂತ, ನಾನೇ ಸಾಯಿಸಿನಂತಿ, ಅದಕ್ಕೆ ಯಾಕೆ ಕಣ್ಣ ನೀರು ಹೊಡ್ಕೊಂಡು ಹೊಡ್ಕೊಂಡು ಅಳ್ತೀರಿ? ನಾನೇ ಸಾಯಿಸಿದ್ರೆ ನಾನೇ ಜೀವ ಮಾಡ್ತೀನಿ ಬಿಡು, ಸರಿ ಅಂದನಂತ. ಸರಿ, ಓಂ ನಮ ಶಿವಾಯ ಅಂದು ಎಮ್ಮಿ ಮೇಲೆ ಕೈ ಇಟ್ಟನಂತ್ರಿ. ಮಲ್ಕೊಂಡಾಗ ಹ್ಯಾಂಗೆ ಎಮ್ಮಿ ಹೇಳ್ತದ ಹಂಗೆ ಎಮ್ಮಿ ಎದ್ದು ನಿಂತಂತ. ಎಲ್ಲರೂ ನೀವು ಹ್ಯಾಂಗೆ ಚಪ್ಪಾಳೆ ತಟ್ಟೀರಿ ಹಂಗೆ ಎಲ್ಲರೂ ಚಪ್ಪಾಳೆ ತಟ್ಟಿ ಶಬಾಷ್, ಹುಟ್ಟಿದ್ರೆ ಹುಟ್ಟಬೇಕು ಚಾಳಕಾಪುರದಾಗ ನಿನ್ನಂತ ಮಗ. ಎಷ್ಟು ಚಂದ ನೋಡ್ರಿ. ಮತ್ತೊಂದು ದಿವಸ ಏನು ಮಾಡ್ಯಾನ, ಹಾವು ಹೊಂಟದ, ಸರ್ಪ ಬರಾಕತ್ತದ. ಯಾಕಂದ್ರೆ ಬರೀ ಸಿದ್ಧಾರೂಢರದು ಹೇಳಂದಾರ್ರಿ, ಬೇರೆ ಸ್ವಾಮಿ ಬೇರೆ ಏನು ಹೇಳ್ಬೇಡ ಅಂದಾರ. ಸುಮ್ಮ ಒಳಗೊಮ್ಮಮ್ಮ ನಿಮಗೆ ಅದು ಸಂದರ್ಭ ಅನುಸಾರವಾಗಿ ಯಾವ ಬರ್ತಾವ ಅವಿದಿಷ್ಟು ಹೇಳ್ತೀನಿ. ಯಾಕಂದ್ರೆ 7 ದಿನದಾಗ ಹೇಳೋಕ್ಕಾಗಲ್ಲ, ಬಾಲ್ಯದ ಲೀಲೆಗಳು ಹೇಳ್ತೀನಿ. ಅವಾಗ ಒಂದು ಶರ್ಪ್ ಬರಾಕತ್ತದ, ಎಲ್ಲ ಹುಡುಗರು ಓಡ್ ಹೋಗ್ಲಿಕತ್ತು ಅಂತ. ಏ ಶರ್ಪ ಜೀವಂತಿಲ್ರು, ಸತ್ತದ ಬರ್ರಿ, ತೋರಿಸ್ತೀನಿ ಬರ್ರಿ, ಸತ್ತದ ಅದು. ಅವಾಗ ಬಂದು ಒಂದೊಂದು ಲೀಲೆ ಮಾಡಿ ಒಂದೊಂದು ಅರ್ಥ ಹೇಳಿದಾನೆ. ಶರ್ಪ ಬರತನ ಸತ್ತಿತ್ತಂತ. ಹೌದಲ್ಲೋ, ಹೀಗೆ ಜೀವಂತಿತ್ತು, ಹಿಂಗೆ ಸತ್ತಲ್ಲ. ಹುಚ್ಚುಗಳೇ, ಹಗ್ಗಕ್ಕೆ ಹಾವಂದವ್ರು ಎಸೋ ಮಂದಿ ಹರ ಕಿಲ ಹಗ್ಗ ಬಿದ್ದಿತ್ತಂದ್ರೆ ಇಜ್ಜಾರ ನಿಂದ್ರು ಬ್ಯಾಟ್ರಿ ಹಾಕಂತಾವ್. ಯಾಕ ಹಗ್ಗ ನಮಗೆ ಹಾವಾಗಿ ಕಾಣಕತ್ತದ.
ಹಗ್ಗ ನಮಗೆ ಹಾವ ಕಾಣ್ತದೆ, ಕತ್ತಲೆಯಾಗ ಹೋಗೋದಿಗೆ ಸುರುಕ್ ಅನ್ಬೇಕು ಯಪ್ಪ ಅಂತ ನಾವು. ಅದು ಏನದ ಅನ್ನೋದೇ ಗೊತ್ತಿಲ್ಲ. ಇಷ್ಟು ಭಯ ತುಂಬ್ಯಾದ. ಈ ಭಯ ಕಳ್ಕೋಬೇಕಾದ್ರೆ ಬ್ರಹ್ಮನಲ್ಲಿ ಲೀನ ಆಗಬೇಕಾಗ್ತದ. ಬ್ರಹ್ಮನಲ್ಲಿ ಲೀನ ಆದೇವಂತಂದ್ರ ಹೊರಗಿನ ಎಲ್ಲ ಜಗತ್ತದ ಭಯ, ಎಲ್ಲ ಭ್ರಾಂತಿ, ಎಲ್ಲ ಮಾಯೆ ಅವನೊಳಗೆ ಅಡಕಾಗ್ತದ. ಅದಕ್ಕೆ ಈ ಲೀಲೆ ಮಾಡೀನಿ ಅಂತ ಹೇಳಿದ್ರಂತ. ಇದ್ಯಾಕೆ ನಮಗೆ ತೋರಿಸ್ದೆ ಅಂತಂದ್ರ, ಈ ಲೀಲೆ ಯಾಕೆ ಮಾಡೀನಂದ್ರೆ, ನಾವು ಹಗ್ಗಕ್ಕೆ ಹಾವು ಅಲ್ಲಕತ್ತೀವಿ. ಈ ಪ್ರಪಂಚ ಅನ್ನೋದೊಂದು ಹಾವು ಇದ್ದಂಗ, ನಾನು ನಂದು ಅಂತಕ್ಕಂಥ ಎರಡು ವಿಷಯದ ಹಲ್ಲದಾವ. ಅದು ಕಿತ್ತಿ ನಾವು ಕೊಳ್ಳಾಗ ಹಾಕೊಂಡೇವಂದ್ರೆ ಆ ಹಾವು ನಮಗೇನು ಮಾಡಂಗಿಲ್ಲ. ಅದಕ್ಕೆ ಈ ಹಾವಿಗೆ ಹಗ್ಗಕ್ಕೆ ಹಾವು ಅಂದವ್ರು ಭಾಳ ಮಂದಿ ಅದಾರ. ಹಾವ ಸತ್ತದಂತ ನೀವೆಲ್ಲ ಬಂದಿರಿ, ಜೀವಂತಿದ್ರು ಬರಂಗಿಲ್ಲ. ಹಾವು ವಿಷಜಂತು ಅಂತ ಬಂದಿರಿ, ಅದಕ್ಕೆ ವಿಷಜಂತು ಕಸ್ತದ ಅಂತ ಗೊತ್ತದ, ಈ ಪ್ರಪಂಚನೂ ನಮಗೆ ಹಾಳು ಮಾಡ್ತದ ಅಂತ ಗೊತ್ತಿದ್ರು ಕೂಡ ಆ ಪ್ರಪಂಚದ ಕಡೆಗಿದ್ದಿರಲ್ಲ. ಪ್ರಪಂಚ ಸತ್ತದ ಅಂತಂದ್ರೆ ಬರ್ತೀರಿ ಏನ್ ನೀವು? ಬರಂಗಿಲ್ಲ. ಪ್ರಪಂಚ ಇಲ್ಲ ಅಂದ್ರೆ ಯಾರು ಬರಂಗಿಲ್ಲ. ಭಾಳ ಮಜಾ ಅದ ರೀ ಇದು. ಮಜಾ ಅಂತ ತಿಳ್ಕೋಬೇಕು. ಇದೊಂದು ನಾಟಕದ, ಇದೊಂದು ನಾಟಕ. ಎಲ್ಲರಿಗೊಂದೊಂದು ಪಾತ್ರ ಕೊಟ್ಟಾನ ಭಗವಂತ. ಎಲ್ಲರಿಗೆ ಪಾತ್ರ ಕೊಟ್ಟಾನ. ತಂದಿ ಪಾತ್ರ, ತಾಯಿ ಪಾತ್ರ, ಮಗನ ಪಾತ್ರ, ಹೆಂಡತಿ ಪಾತ್ರ, ಹಿಂಗ ಪಾತ್ರಗಳು ಕೊಟ್ಟಿದ್ದಾನೆ ಭಗವಂತ. ಚಲೋ ಒಳ್ಳೆ ಪಾತ್ರ ಮಾಡಿ ಸೂತ್ರಧಾರನಿಗೆ ನಾವೆಲ್ಲ ಏನು ಮಾಡ್ಬೇಕಂತಂದ್ರೆ ಅವನ ಪಾತ್ರಕ್ಕೆ ನಾವು ಗುರಿ ಆಗಬೇಕು ಪುಣ್ಯಾತ್ಮರೇ. ಅದಕ್ಕೆ ನಾವೆಲ್ಲರೂ ಬಂದು ಹುಟ್ಟಿ ಬಂದು ಒಂದು ಬಳಕ ಒಂದು ದಿವಸ ಹೋಗೋದೇ ಅದ. ಆ ಪರಮಾತ್ಮ ಪಂಚಭೂತಗಳಲ್ಲಿ ಒಂದಾಗದದ. ಹೀಗಿರುವಾಗ ಗುರುಗಳು ವೀರಭದ್ರ ಸ್ವಾಮಿಗಳು ಭಾಳ ಮಾರ್ಮಿಕವಾದ ಮಾತುಗಳನ್ನು ಹೇಳುವಾಗ ಕೇಳದ್ರಂತ. ಮಳೆ ಹೊಂಟದಿಲ್ರಿ? ಹೊಂಟದ್ರಿ, ಏನು ಬರ್ಲಿಕತ್ತದ? ಅವಾಗ ವೀರಭದ್ರ ಸ್ವಾಮಿಗಳು ಹೇಳಿದ್ರಂತ, ಏನಂತ? ಈ ಜಗತ್ತು ಒಂದಿನ ಹೋಗ್ತದ, ಹಳ್ಳ ಕೊಳ್ಳ ಸಮುದ್ರ ಎಲ್ಲ ಒಂದಿನ ನಾಶ ಆಗದದ, ಜಗತ್ತಿನೊಳಗೆ ಎಲ್ಲ ನಾಶ ಆಗ್ತದ ಅಂದಾಗ ಸಿದ್ಧಾರೂಢ ಕೇಳದನಂತ ತಾಯಿ ಬಲಿ ಕುಂತು, ಗುರುಗಳೇ ಎಲ್ಲ ನಾಶ ಆಗ್ತದಂತೀರಿ, ಆಕಾಶ ಗಗನ ನಾಶ ಆಯಿತು ಅಂತಂದ್ರ ಗಗನ ಹೆಂಗೆ ನಾಶ ಆಗ್ತದ, ಆದ ಬಳಕ ಏನು ಉಳಿತದ ಹೇಳ್ರಿ ಅಂದನಂತ. ಅವಾಗ ಈ ಈ ಈ ವಿಷಯ ನನಗೆ ಹೇಳಕ್ಕಾಗಲ್ಲಪ್ಪ, ನಾ ಏಟು ಕಲ್ತೀನಿ ಅಟ್ಟೆ ಹೇಳೀನಿ, ಇದಕ್ಕೆ ಭವಬಂಧನ ಕಳಿತಕ್ಕಂಥ ಗುರು ಬೇಕಾಗ್ತದ ಅಂತ ಹೇಳಂದ್ರಂತ. ಆ ಗುರುವಿನನ್ನು ಹುಡ್ಕೊಂತ ಎಲ್ಲಿಗೆ ನಡೆದಾನ, ನಾಳೆಗೆ ಏನೇನು ಕಾಣ್ತಾನ, ಲೀಲೆಗಳು ಏನೇನು ಮಾಡ್ತಾನೆ ಅನ್ನೋದನ್ನು ನಾಳಿನ ದಿವಸ, ಯಾಕಂದರೆ 7 ದಿವಸನಾಗ ಮುಗಿಯೋದಲ್ಲ, ಆದ್ರೂ ಮುಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ.